BR ಪಾಟೀಲ್ರ ಹೇಳಿಕೆಗೆ ಉಪಮುಖ್ಯಮಂತ್ರಿಗಳು ಅದೆಲ್ಲ ಸುಳ್ಳು, ನಾವೆಲ್ಲ ಹರಿಶ್ಚಂದ್ರರು, ನಮ್ಮದೆಲ್ಲ ಪಾರದರ್ಶಕ ಆಡಳಿತ, ಸಾಧ್ಯವೇ ಇಲ್ಲ ಇವೆಲ್ಲ ಅಂತ ಹೇಳಿ ಉತ್ತರ ಕೊಟ್ಟಂಥ ಉಪಮುಖ್ಯಮಂತ್ರಿ ಇವತ್ತೇನು ಹೇಳ್ತಾ ಇದ್ದಾರೆ? ಮುಖ್ಯಮಂತ್ರಿಗಳು ಆ ಸಚಿವರು ಉತ್ತರ ಕೊಟ್ಕೋತಾರೆ, ನನಗೇನು ವಿಷಯ ಗೊತ್ತಿಲ್ಲ, ಇವ್ರು ಯಾರ್ಯಾರು ಏನೇನು ಮಾತಾಡೋರು ನನಗಿನ್ನೂ ಗಮನಕ್ಕೆ ಬಂದಿಲ್ಲ, ವಿಷಯ ತಿಳ್ಕೊಂಡು ಹೇಳ್ತೀನಿ ಅಂತ ಕದ್ದೊಯ್ತಾರೆ. ಪಲಾಯನವಾದ ಉಪಮುಖ್ಯಮಂತ್ರಿ. BR ಪಾಟೀಲ್ರ ಹೇಳಿಕೆಗೆ ಉಪಮುಖ್ಯಮಂತ್ರಿಗಳು ಅದೆಲ್ಲ ಸುಳ್ಳು, ನಾವೆಲ್ಲ ಹರಿಶ್ಚಂದ್ರರು, ನಮ್ಮದೆಲ್ಲ ಪಾರದರ್ಶಕ ಆಡಳಿತ, ಸಾಧ್ಯವೇ ಇಲ್ಲ ಇವೆಲ್ಲ ಅಂತ ಹೇಳಿ ಉತ್ತರ ಕೊಟ್ಟಂಥ ಉಪಮುಖ್ಯಮಂತ್ರಿ ಇವತ್ತೇನು ಹೇಳ್ತಾ ಇದ್ದಾರೆ? ಮುಖ್ಯಮಂತ್ರಿಗಳು ಆ ಸಚಿವರು ಉತ್ತರ ಕೊಟ್ಕೋತಾರೆ, ನನಗೇನು ವಿಷಯ ಗೊತ್ತಿಲ್ಲ, ಇವ್ರು ಯಾರ್ಯಾರು ಏನೇನು ಮಾತಾಡೋರು ನನಗಿನ್ನೂ ಗಮನಕ್ಕೆ ಬಂದಿಲ್ಲ, ವಿಷಯ ತಿಳ್ಕೊಂಡು ಹೇಳ್ತೀನಿ ಅಂತ ಕದ್ದೊಯ್ತಾರೆ. ಪಲಾಯನವಾದ ಉಪಮುಖ್ಯಮಂತ್ರಿ.